ಹಲೋ, ನಮಸ್ತೆ.
ನಮಸ್ಕಾರ. ಎಲ್ಲಿಂದ ಮಾತಾಡ್ತಿದ್ದೀರಾ?
ಆ, ಬಂಟ್ವಾಳ ಸೂರ್ಯಪ್ರಸಾದ್ ಅಂತ ಹೇಳಿ.
ಹಾಂ ಹಾಂ ಹೇಳಿ ಹೇಳಿ ಹೇಳಿ.
ಆ, ನಮ್ಮ ಈಗ ವೈದ್ಯಕೀಯ ಕ್ಷೇತ್ರದಲ್ಲಿ ನಾವು ನೋಡ್ತೇವೆ, ಎಷ್ಟೋ ಸಂಶೋಧನೆಗಳೆಲ್ಲ ನಡೀತವೆ. ಆದರೆ ಒಂದು ಆ, ತುಂಬಾ ನಾಚಿಕೆ ಪಡುವಂತ ವಿಷಯ ಏನಪ್ಪ ಅಂದ್ರೆ, diabetes ಗೆ ಒಂದು, ಕ್ಯಾನ್ಸರಿಗೆ ಒಂದು ಔಷಧಿ ತಗೊಳ್ಳಿಕ್ಕೆ ಆಗ್ಲಿಲ್ಲ ಅಲ್ಲ, ಅದಕ್ಕಿಂತ ಒಂದು ಹೀನಾಯವಾದ ಪರಿಸ್ಥಿತಿ ಈ ಸಂಶೋಧನೆಗೆ ಬಂತಲ್ಲ ಅಂತ.
ಸರಿ. ಹ್ಞೂ ಹ್ಞೂ
ಇದರ ಹಿಂದೆ ಏನಾದ್ರೂ ಮೊನೋಪೊಲಿ ಏನಾದ್ರೂ ಇದೆಯಾ?
ಅಲ್ಲ, ನೀವು ಕೇಳೋದು ಅಲ್ಲ.
ಯಾವ್ದು medicine medicine ಡಿಪಾರ್ಟ್ಮೆಂಟ್ ನವ್ರದ್ದು ಏನಾದ್ರು ಮೊನೋಪೊಲಿ ಇದೆ ಅಂತ ಡೌಟ್ ಕೂಡ ಬರ್ತಾ ಇದೆ.
ಹಾಂ ಹಾಂ
ಇನ್ನೊಂದು ಹೇಳ್ತೇನೆ, ಈ ಚಿಕ್ಕ ಮಕ್ಕಳಿಗೆ ಯಾಕೆ ಬರ್ತದೆ ಅಂದ್ರೆ, ಚಿಕ್ಕ ಮಕ್ಕಳಿಗೆ ನೀವು ಮಕ್ಳಿರುವಾಗ್ಲೇ ಎಲ್ಲ ಉಣಿಸ್ತೀರಿ, ಆ ಇದು ಬೋರ್ನ್ವಿಟಾ ಅಂತೆ, ಹಾರ್ಲಿಕ್ಸ್ ಅಂತೆ, ಎಲ್ಲದರಲ್ಲಿ ಶುಗರ್ ನೋಡಿ ಪ್ರತಿಯೊಂದು ವಿಷಯದಲ್ಲಿ. ಯಾಕೆ ಕಾಲ್ಗೇಟ್ ಕೊಟ್ಟು ಬೆಳಿಗ್ಗೆ ಮಕ್ಕಳಿಗೆ ಉಜ್ಜುವಾಗ, ಹಲ್ಲು ಉಜ್ಜುವಾಗ ಕಾಲ್ಗೇಟ್ ಕೊಡ್ತೀರಿ, ಅದರಲ್ಲಿರುವ ಆ ಶುಗರ್ ಎಲ್ಲ ಅಂಶ ಕಾಲ್ಗೇಟ್ನ ಮುಖಾಂತರ ಇದಕ್ಕೆ ಹೋಗುತ್ತೆ, ದಂತಪಂಕ್ತಿ ಮುಖಾಂತರ ಹೋಗ್ತಾರೆ. ಯಾಕೆ ಅದರ ಮೇಲೆ ಜಾಗೃತಿ ಹುಟ್ಟಿಸುಲ್ಲ ಹುಟ್ಟಿಸುವುದಿಲ್ಲ ಅನ್ನೋದೊಂದು ನನ್ನೊಂದು ಅನಿಸಿಕೆ. ಆದ ಕಾರಣ ನೀವು ಇದಕ್ಕೊಂದು ಉತ್ತರ ಕೊಡ್ಬೇಕಾಗಿದೆ.
ಹಾಂ ಆಯಿತು. ಕರೆ ಮಾಡಿದ್ದೀರಿ, ಸಲಹೆ ಸಹ ಕೊಟ್ಟಿದ್ದೀರಿ, ಪ್ರಶ್ನೆ ಕೇಳಿದ್ದೀರಿ, ಧನ್ಯವಾದಗಳು. ಅವರು ಹೇಳುವಂಥದ್ದು ಯಾಕಂದರೆ ಪರ್ಮನೆಂಟ್ ಸೊಲ್ಯೂಷನ್ ಇಲ್ವಾ ಎನ್ನುವಂಥದ್ದು. ಯಾಕಂದರೆ ಈ diabetes ಆಗ್ಬೋದು ಅಥವಾ ಕ್ಯಾನ್ಸರ್, ಕ್ಯಾನ್ಸರ್ ನಮ್ಮ ಸಬ್ಜೆಕ್ಟ್ ಅಲ್ಲ ಇವತ್ತು ಮಾತಾಡಿರೋದು, ಪರ್ಮನೆಂಟ್ ಸೊಲ್ಯೂಷನ್ ಯಾಕೆ ಇಲ್ಲ ಎನ್ನುವಂಥದ್ದು ಅವರು ಕೇಳುವಂಥದ್ದು.
ಹೌದು, ನೋಡಿ, ಈಗ ಇನ್ಸುಲಿನ್ ಅಂತ ಹಾರ್ಮೋನೇ ಉಪಯೋಗಿಸ್ಬೋದು ಅಂತ ಗೊತ್ತಾಗಿ ಈಗ ನೂರು ವರ್ಷ ಆಯಿತು.
ಹ್ಞೂ ಸರಿ.
ಅದಾದ ಮೇಲೆ ಅದರ ಮುಂಚೆ ಟೈಪ್ ಒನ್ diabetes ಇದ್ದ ಮಕ್ಕಳು ಸತ್ತೇ ಹೋಗ್ತಿದ್ರು ಹಾಗೆ.
ಓಹೋ ಹೋ ಹೋ.
ಸೊ ಈಗ ನೂರು ವರ್ಷದ ಮೇಲೆ ಆಯಿತು ಇನ್ಸುಲಿನ್ ತಯಾರಾಗಿ.
ಹ್ಞೂ
ಹೊಸ ಹೊಸ ಶೋಧನೆ ನಡೀತಾ ಇದೆ. ಅದರಲ್ಲಿ ಮೊನೋಪಲಿ ಅಥವಾ ಇದೇನು ಇಲ್ಲ ನನ್ನ ಪ್ರಕಾರ.
ಹ್ಞೂ
ಕಂಡು ಹುಡುಕ್ತಾ ಇದೆ, ರಿಸರ್ಚ್ ಆಗ್ತಾ ಇದೆ ಡೆಫಿನೆಟ್ಲಿ.
ಆಗ್ತಾ ಇದೆ.
ಆದರೆ ಪ್ಯಾರ್ಲಲಿ ಎಂತಾಗ್ತಾ ಇದೆ ಅಂದರೆ ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ ತುಂಬ ಇದೆ.
ಹೌದು ಹೌದು
ಒಂದು ಪೊಲ್ಯೂಷನ್ನಿಂದಾಗಿ diabetes ಬರೋದು, ಇನ್ನೊಂದು Life style.
ಹೌದು. ಹ್ಞೂ
ಸೊ ಜನರು ಈಗ ಎಷ್ಟು ಅಂದರೆ ಹೋಟ್ಲುಗಳು ಎಷ್ಟು ಜಾಸ್ತಿ ಆಗಿದೆ, ಹೊರಗೆ ತಿನ್ನುವಂಥ ಇದು ಎಷ್ಟು ಜಾಸ್ತಿ ಆಗಿದೆ, ಸ್ವಿಗ್ಗಿಯಲ್ಲಿ ಅದರಲ್ಲಿ ಇದರಲ್ಲಿ ಆರ್ಡರ್ ಮಾಡುವಂಥದ್ದು.
ತಿನ್ನುವಂಥದ್ದು. ಹೌದು ಹೌದು ಹೌದು.
ಸೊ ಆ ಹೈ ಕ್ಯಾಲೋರಿ ಫುಡ್ ನಾವು ತಿನ್ನುವ ಲೈಫ್ ಸ್ಟೈಲ್ ಎಷ್ಟು ಜಾಸ್ತಿ ಆಗಿದೆ ಅಂದರೆ, ಮತ್ತು ಸೆಡೆಂಟ್ರಿ ಲೈಫ್ ಸ್ಟೈಲ್, ಕೂತೇ ಇರೋದು, ಸೊ ರಿಸ್ಕ್ ಫ್ಯಾಕ್ಟರ್ಸ್ ಕೂಡ ಜಾಸ್ತಿ ಆಗಿದೆ.
ಹ್ಞೂ ಜಾಸ್ತಿ ಇದೆ, ಜಾಸ್ತಿ ಇದೆ.
ಹಾಗೆ ಕಂಡು ಹುಡುಕ್
ಆದರೂ ಸಾವಿನ ಸಂಖ್ಯೆ ಎಲ್ಲ ಕಡಿಮೆ ಆಗಿದೆ ಅಂತ, ಅಂದರೆ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ ಲೈ ಅಂದರೆ ಅದರಿಂದ diabetes ಇಂದ ಬರುವ ಕಾಂಪ್ಲಿಕೇಶನ್ಸ್ ಸ್ವಲ್ಪ ಕಡಿಮೆ ಆಗಿದೆ, ಅವೇರ್ನೆಸ್ ಸ ಜಾಸ್ತಿ ಆಗಿದೆ.
ಕಾಂಪ್ಲಿಕೇಶನ್. ಹೌದು ಹೌದು.
ಆದರೆ ಈಗ ಇತ್ತೀಚೆಗೆ ಆ್ಯಕ್ಚುಲಿ ಒಂದು ಮೂರ್ನಾಲ್ಕು ವರ್ಷ ಆಯಿತು ರಿವರ್ಸಲ್. ಈಗ ನಾವೇ ಈಗ ಯೆನೆಪೋಯದಲ್ಲಿ ತುಂಬ ಪೇಷಂಟ್ಸ್ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ನಾವು ಮೋಟಿವೇಟ್ ಮಾಡಿ ಅವರು ವೆಯ್ಟ್ ಲಾಸ್, ದಪ್ಪ ಇದ್ದರೆ ಸ್ವಲ್ಪ ವೆಯ್ಟ್ ಲಾಸ್ ಮಾಡಿ ಡಯಾಬಿಟಿಸನ್ನು ಹೋಗಿಸ್ತಾ ಇದ್ದೇವೆ.
ಹ್ಞೂ ಓ ಹಾಂ ಹಾಂ ಹಾಂ.
ಹಾಗೆ ಅಂದರೆ ಓವರ್ ವೆಯ್ಟ್ ಒಬೇಸ್ ಇದ್ದವರು ವೆಯ್ಟ್ ಲಾಸ್ ಮಾಡಿ, ಹಾಗೆ ನಮಗೂ ಔಷಧಿ ಕೊಡಬೇಕು ಅಂತ ನಮ್ಗೆ ಇಷ್ಟ ಇಲ್ಲ. ಹಾಗಾಗಿ ಅರ್ಲಿ ಸ್ಟೇಜಸ್ಸಲ್ಲಿ ಅವರು ಅದನ್ನು ಹೋಗಿಸಿದ್ರೆ ನಮಗೆ ಬಹಳ ಖುಷಿ, ಬಹಳ ಸಂತೋಷ.
ಅಲ್ಲ, ಇನ್ನೊಂದು ಪ್ರಶ್ನೆ ಅವರು ಹೇಳಿದರು, ಈ ಕಂಪನಿ ವಿಚಾರ ಹೆಸರು ಹೇಳೋದಿಲ್ಲ ನಾವು, ಪೇಯಗಳು ಅಂದರೆ ಜಾಹೀರಾತಲ್ಲಿ ಬರ್ತದೆ, ಆಮೇಲೆ ಟು ಇದು ಹಲ್ಲುಜ್ಜುವಂಥ ಪೇಸ್ಟ್ಗಳಿರ್ಬೋದು, ಅದು ಯಾಕೆ ಸರಿಯಾ ಅಂತ ಕೇಳ್ತಾ ಇದ್ದಾರೆ ಸಾಮಾನ್ಯವಾಗಿ ಕೇಳುವಂತಹದ್ದು.
ಹ್ಮ್ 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 ಹಾಂ
ಈ ಜಾಹೀರಾತಲ್ಲಿ ಬರುವಂಥದ್ದು ಇರ್ಬೋದು, ಪೇಯಗಳು ಸಿಹಿಯಾಗಿರ್ತದೆ, ಅದೆಲ್ಲ ತಪ್ಪು ಎನ್ನುವಂಥ ಸಲಹೆಗಳನ್ನು ಕೊಟ್ಟಿದ್ದಾರೆ ಅವರು.
ಹ್ಮ್ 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 ಹ್ಮ್
ಏನು ಹೇಳ್ತೀರಿ, ನಾವು ಯಾವ ರೀತಿ ಆಹಾರ ಪದ್ಧತಿಗಳನ್ನು ಮಕ್ಕಳಿಗೆ ಮಾಡಬೇಕು ಅಂತ ಹೇಳ್ತೀರಿ? ಮಕ್ಕಳಿಗೆ
ಹಾಂ, ಅಂದರೆ ಈಗ ತುಂಬ ಸಲ ಅದರಲ್ಲಿ ಲೇಬ್ಲಿಂಗ್, ಫುಡ್ ಲೇಬ್ಲಿಂಗ್ ಅಂತ ಇರ್ತದೆ.
ಸರಿ
ಅದರಲ್ಲಿ ಸಕ್ಕರೆ ಅಂಶ ಎಲ್ಲ ನಾವು ನೋಡುದಿಲ್ಲ. ಈಗ ಹಾರ್ ಅಂದರೆ ಈಗ ಕೆಲವೆಲ್ಲ ನಾವು ಅದರ ಅದರಲ್ಲಿ ಎಷ್ಟು ಸಕ್ಕರೆ ಇದೆ ಅಂಶ ನಾವು ನೋಡುದಿಲ್ಲ.
ಅಂಶ ಇದೆ, ಹೌದು ಹೌದು ಹೌದು
ಅದರಲ್ಲಿ ಲೇಬ್ಲಿಂಗ್, ಫುಡ್ ಲೇಬ್ಲಿಂಗ್ ರೂಲ್ಸ್ ಅಂತ ಇರ್ತದೆ.
ಹಾಂ ಹಾಂ ಹಾಂ
ಹಾಗಾಗಿ ನಾವು ಅಂಥ ಇದನ್ನು ಶುಗರ್ ಬಂದವರು ತಗೊಳ್ಬಾರ್ದು ಅಂತಲೇ ಹೇಳುದು.
ಓಹೋ ಹೋ
ಈಗ ಕೆಲವು ಎನರ್ಜಿ ಡ್ರಿಂಕ್ಸ್ ಕೆಲವುದನ್ನು ಪ್ರಮೋಟ್ ಮಾಡ್ತಾರೆ ಡೆಫಿನೆಟ್ಲಿ, ಆದರೆ ನಾವು ನಮ್ಮ ಅರಿವಿನಿಂದ ಅದನ್ನು ಮಕ್ಕಳಿಗೆ ಆದಷ್ಟು ನ್ಯಾಚುರಲ್ ಆಗಿ ಬರುವಂಥದ್ದು.
ಇರುವಂತಹದ್ದು, ಹಾಂ ಹಾಂ
ಮತ್ತು ಸಕ್ಕರೆ ಅಂಶ ಯಾವಾಗಲೂ ಕಮ್ಮಿ ಕೊಟ್ಟಷ್ಟು ಒಳ್ಳೆಯದು ಮಕ್ಕಳಿಗೆ, ಸಕ್ಕರೆ ಆಗಲಿ ಉಪ್ಪಾಗಲಿ.
ಒಳ್ಳೆಯದು, ಹಾಂ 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 ಹಾಂ
ಹಾಗೆ ಉಪ್ಪು ಈಗ ಜಾಸ್ತಿ ಉಪ್ಪು ತಿಂದವರಿಗೆ ಬಿ ಪಿ ಕಾಯಿಲೆ ಬರುವ ಚಾನ್ಸ್ ಇದೆ, ಹೈಪರ್ ಟೆನ್ಷನ್, ತುಂಬ ವರ್ಷ ಹೈ ಸಾಲ್ಟ್ ಇಂಟೇಕ್ ಇದ್ದರೆ.
ಓಹೋ ಹೋ ಹೋ
ಹಾಗಾಗಿ ಸಕ್ಕರೆ ಮತ್ತು ಇದನ್ನು ನಾವು ನೋಡಬೇಕು ಸ್ವಲ್ಪ.
ಹ್ಞೂ ಹ್ಞೂ
ಆದಷ್ಟು ಪ್ರಿಸರ್ವೇಟಿವ್ಸ್, ಆರ್ಟಿಫಿಷಿಯಲ್ ಫುಡ್ಡಿಂದ ಆದಷ್ಟು ನಾವು ನ್ಯಾಚುರಲ್ ಫುಡ್ಸ್ ತೆಕ್ಕೊಳ್ಳೋದು ಹಾಂ ಬಹಳ ಒಳ್ಳೆಯದು.
ನ್ಯಾಚುರಲ್ ಫುಡ್ ಕಡೆ ಹೋದರೆ ಒಳ್ಳೆಯದು. ಯಾಕಂದರೆ ನಮ್ಮ ಹಿರಿಯರೆಲ್ಲ ಭಾಳ ಆಶ್ಚರ್ಯ ಆಗುತ್ತೆ, ಯಾವುದೋ ಒಂದು ವರ್ಷನೂ ಅವರು ಮೆಡಿಕಲ್ ಚೆಕಪ್ ಒಂದು ಮಾಡಿರೋದಿಲ್ಲ. ತೊಂಬತ್ತು ವರ್ಷ ತೊಂಬತ್ತು ಅಂದರೆ ಎಲ್ಲರೂ ಬದುಕಿದ್ರು ಅಂತ ಹೇಳೋದಿಲ್ಲ, ತೊಂಬತ್ತು ತೊಂಬತ್ನಾಲ್ಕು ವರ್ಷ ಎಲ್ಲ ಬದುಕ್ತಾ ಇದ್ರು, ತೊಂಬತ್ತೈದು ವರ್ಷ ಆರೋಗ್ಯವಾಗಿರ್ತಿದ್ರು.
ಹ್ಞೂ ಹ್ಞೂ ಹೌದು,
ಬಹುಶಃ ಆಹಾರ ಪದ್ಧತಿಯ ಕಾರಣ ಅಂತ ಇರ್ಬೋದು. ಹಾಂ
ಡೆಫಿನೆಟ್ಲಿ. ಅಂದರೆ ಒಂದು ಆಗಿನವರ ಓಡಾಟ ಬಹಳ ಇತ್ತು, ವ್ಯಾಯಾಮ ಸ್ವಾಭಾವಿಕವಾಗಿ ಆಗ್ತಾ ಇತ್ತು.
ಹೌದು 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 ಇತ್ತು, ಹೌದು,
ಅಂದರೆ ಒಂದ ಸೈಕಲ್ ತುಳಿದು ನಡ್ಕೊಂಡು ಅಷ್ಟು ಓಡಾಡ್ತಾ ಇದ್ರು.
ನಡ್ಕೊಂಡು ಹೋಗ್ತಾಯಿದ್ರು,
ಹಾಗಾಗಿ ಕ್ಯಾಲೋರಿ ಇಂಟೇಕ್, ನಾವು ಎಷ್ಟು ಎನರ್ಜಿ ತಿಂತೇವೆ, ಈಗ ನಾವು ಮೂರು ದೋಸೆ ತಿಂದರೆ ಅವರು ಮೂರು ದೋಸೆ ಕರಗಿಸ್ತಾ ಇದ್ರು.
ಹಾಂ ಕರಗಿಸ್ತಾ ಇದ್ರು, ಹೌದು.
ಈಗ ಹೇಗೆ ಹೇಳ್ತಾರೆ ಅಂದರೆ ನಾನು ಜಾಸ್ತಿ ತಿನ್ನೋದಿಲ್ಲ, ಮೂರೇ ದೋಸೆ ತಿಂತೇನೆ ಅಂದರೆ, ಆದರೆ ಕರಗಿಸೋದು ಎರಡೂವರೆ ದೋಸೆ.
ತಿಂದು
ಸೊ ಆಗ ಅರ್ಧ ದೋಸೆ ಎಕ್ಸ್ಟ್ರಾ ಆಗ್ತದೆ.
ಎರಡು, ಹೌದು ಹೌದು ಹಾಂ ಹಾಂ
ಹಾಗೆ ಮೊದಲಿನ ಕಾಲದಲ್ಲಿ ಅದೇ ಅವರು ಮತ್ತೆ ಆದಷ್ಟು ನ್ಯಾಚುರಲ್ ಫುಡ್ಸ್, ಮನೆಯಲ್ಲೇ ಮಾಡುವಂಥ ಆಹಾರಗಳು, ಹೊರಗೆ ತಿನ್ನಲಿಕ್ಕೆ ಅವಕಾಶ ಕಡಿಮೆ.
ನ್ಯಾಚುರಲ್ ಫುಡ್, ಹಾಂ ಹಾಂ ಅಲ್ಲ, ಒತ್ತಡದಿಂದ ಈಗ ಹಿಂದಿನವರಿಗೆ ಒತ್ತಡಗಳು ಇತ್ತು ಇಲ್ಲ ಅದು ಬೇರೆ ವಿಚಾರ, ಯಾಕಂದರೆ ಒತ್ತಡಗಳು ಅವರಿಗೂ ಇತ್ತು.
ಹೌದು. ಹ್ಞೂ
ಹಾಗಾದರೆ ಈಗಿನ ಒತ್ತಡಗಳನ್ನು ಕಂಪೇರ್ ಮಾಡಿದರೆ ಹಿಂದೆ ಒತ್ತಡ ಸ್ವಲ್ಪ ಕಡಿಮೆ ಇತ್ತು.
ಹೌದು.
ಆದರೆ ಒತ್ತಡದಿಂದಲೂ diabetes ಏನಾದ್ರು ಬರುತ್ತಾ ಮೇಡಮ್? ಟೆನ್ಷನಿಂದ ಅಂತ ಹೇಳ್ತಾರಲ್ಲ ಎಲ್ಲರೂ, ನಮಗೆ ಟೆನ್ಷನ್ನು ಟೆನ್ಷನ್ ಅಂತ ಹೇಳ್ತಾ ಇರ್ತಾರಲ್ಲ, ಅದರಿಂದ ಏನಾದರೂ ಬರುತ್ತಾ ಅಂತ?
ಹಾಂ, ಟೆನ್ಷನ್ನಿಂದ ಡಯಾಬಿಟಿಸ್ಗಿಂತ ಜಾಸ್ತಿ, ಟೆನ್ಷನ್ನಿಂದ ಡೈರೆಕ್ಟ್ ಲಿಂಕ್ ಅಂತ ಇಲ್ಲ, ಸ್ಟ್ರೆಸ್ ಅಂತ ಹಾಗೆ ಹೇಳಲಿಕ್ಕಾಗಲ್ಲ.
ಹಾಂ ಹಾಂ
ಬಟ್ ಅದೇ ಲೈಫ್ ಸ್ಟೈಲ್ ಮತ್ತು ಟೆನ್ಷನಿಂದ ಈಟಿಂಗ್ ಪ್ಯಾಟರ್ನ್ಸ್, ನಿದ್ದೆಯ ಪ್ಯಾಟರ್ನ್, ನಿದ್ದೆ ಕಡಿಮೆ ಆಗೋದು, ಆಗ ದಪ್ಪ ಜಾಸ್ತಿ.
ಹ್ಞೂ ಹ್ಞೂ
ಈಗ ಕಮ್ಮಿ ನಿದ್ದೆಯಿಂದ ಒಬೆಸಿಟಿ ಜಾಸ್ತಿ ಆಗ್ತದೆ, ತೂಕ ಜಾಸ್ತಿ ಆಗುವ ರಿಸ್ಕ್ ಇದೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಲೈಫ್ ಸ್ಟೈಲಿಂದ ಅಂದರೆ ಕೆಲಸ ಜಾಸ್ತಿ ಮಾಡಲಿಕ್ಕೆ ಆಗುವ ಮಾಡಬೇಕಾದಾಗ ತಿನ್ನುವ ಹ್ಯಾಬಿಟ್ಸ್ ಎಲ್ಲ ಚೇಂಜ್ ಆಗ್ತದೆ, ಓಡಾಟ ಇಲ್ಲ, ಆ ರೀತಿ ಸ್ಟ್ರೆಸ್ಸಿಗೆ ಲಿಂಕ್ ಡೆಫಿನೆಟ್ಲಿ ಇದೆ ಶುಗರ್.
ಹೌದು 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 ಹೌದು. ಮತ್ತು ಹೃದಯಾಘಾತ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಇದೆ, ಅದರಲ್ಲೂ ಯುವ ಜನಾಂಗ ಹೆಚ್ಚಾಗಿ ಹೃದಯಾಘಾತಕ್ಕೆ ಒಳಗಾಗ್ತಾ ಇದ್ದಾರೆ.
ಹೌದು
ಈ ಹೃದಯಾಘಾತಕ್ಕೂ diabetes ಗೆ ಏನಾದರೂ ಸಂಬಂಧ ಇದೆಯಾ ಅಂತ?
ಹೌದು ಹೌದು. ಅಂದರೆ ವ್ಯಾಸ್ಕ್ಯುಲರ್ ಕಾಂಪ್ಲಿಕೇಶನ್ಸ್ ಅಂತ ಹೇಳ್ತೇವೆ ಡಯಾಬಿಟಿಸಿಂದ.
ಹ್ಞೂ
ಅದರಲ್ಲಿ ಒಂದು ಈಗ ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಅಂದರೆ ತುಂಬ ವರ್ಷ ಶುಗರ್ ಕಂಟ್ರೋಲಲ್ಲಿ ಇಲ್ಲದಿದ್ದರೆ ರಕ್ತನಾಳದಲ್ಲಿ ಅದು ಶುಗರ್ ಕೂತು ಕೂತು ಅದು ಎಫೆಕ್ಟ್ ಮಾಡ್ತದೆ.
ಹ್ಞೂ ಹ್ಞೂ ಹಾಂ ಹಾಂ
ಹಾಗಾಗಿ ಹಾರ್ಟ್ ಅಟ್ಯಾಕಿಗೆ ಡೆಫಿನೆಟ್ಲಿ ರಿಸ್ಕ್ ಜಾಸ್ತಿ ಶುಗರ್ ಇದ್ದವರಿಗೆ.
ಹಾಂ ಹಾಂ
ಹೇಗೆ ಸ್ಮೋಕಿಂಗ್, ಸಿಗರೇಟ್, ಬಿಡಿ ಸ್ಮೋಕಿಂಗಿಂದ ಹಾರ್ಟ್ ಅಟ್ಯಾಕ್, ಅದೇ ಥರ ಡಯಾಬಿಟಿಸಿಂದ.
ಹ್ಞೂ
ಇನ್ನೊಂದೇನೆಂದರೆ diabetes ಇದ್ದವರಿಗೆ ಸೈಲೆಂಟ್ ಹಾರ್ಟ್ ಅಟ್ಯಾಕ್ ಆಗುವ ಚಾನ್ಸ್ ಇದೆ. ಅಂದರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಅಂದರೆ ಎದೆ ನೋವು ಗೊತ್ತೇ ಆಗಲಿಕ್ಕಿಲ್ಲ.
ಓಹೋ. ಹಾಂ ಹಾಂ
ಒಂದು ಈಗ ಗ್ಯಾಸ್ಟ್ರೈಟಿಸ್ ಇರುವ ಹಾಗೆ ಒಂದು ಹೊಟ್ಟೆ ಉಬ್ರ ಬಂದಾಗೆ ಹಾಗೆ ಆ ಥರ.
ಒಂದು ಕರೆ ಒಂದು ಕರೆ ನೋಡುವ. ಆಯ್ತು, ನಮಸ್ಕಾರ.
ಹಾಂ,
ಹಲೋ ಹಲೋ, ಕಟ್ಟಾಯಿತು ಅನಿಸುತ್ತೆ.
ಕಟ್ಟಾಯ್ತಾ?
ಹಾಂ, ಅದು ಗ್ಯಾಸ್ಟ್ರೈಟ್ಸ್ ಥರ ಅಂತ ಹೇಳ್ತಾ ಇದ್ರಲ್ಲ.
ಓಕೆ. ಹಾಂ, ಅವರಿಗೆ ಅಂದರೆ ಡಿಸ್ಪೆಪ್ಟಿಕ್ ಸಿಂಪ್ಟಮ್ಸ್ ಅಂತ ಟಿಪಿಕಲ್ ಚೆಸ್ಟ್ ಪೇನ್, ಎದೆ ನೋವು ಹಾಗೆ ಬರ್ ಬರದೇ ಇರ್ಬೋದು.
ಹ್ಞೂ
ಅಂದರೆ ಡಯಾಬಿಟಿಸಿಂದ ಈ ನ ನರಗಳು ಎಫೆಕ್ಟ್ ಆಗುವ ಕಾರಣ ನೋವು ಅವರಿಗೆ ಗೊತ್ತಾಗಲಿಕ್ಕಿಲ್ಲ.
ಹಾಂ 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 ಹಾಂ
ಹಾಗೆ ಹಾಗೆ silent heart attack ಹಾಂ ರಿಸ್ಕ್ ಜಾಸ್ತಿ ಹಾಗೆ.
Silent heart attack ಅಂತ. ಹಾಂ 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 ಈಗ ನಮ್ಮಲ್ಲಿ ಒಂದು ನಂಬಿಕೆ ಇದೆ, ಅಂದರೆ ಟ್ಯಾಬ್ಲೆಟ್ ತಗೊಂಡ್ರೆ ಮೂತ್ರಪಿಂಡಗಳು ಅಂದರೆ ಕಿಡ್ನಿ ಹಾಳಾಗ್ತದೆ ಅನ್ನುವಂಥದ್ದು.
ಸೊ ಡೆಫಿನೆಟ್ಲಿ
ಈಗ ಡಯಾಬಿಟಿಸ್ಗೆ ಮಾತ್ರೆಗಳನ್ನು ಕೊಟ್ಟು ಕೊಟ್ಟಿರ್ತೀರ ನೀವು, ಟ್ಯಾಬ್ಲೆಟ್ಗಳನ್ನು ಕೊಟ್ಟಿರ್ತೀರ.
ಹ್ಞೂ ಹ್ಞೂ ಹೌದು ಹೌದು ಹ್ಞೂ
ಆಮೇಲೆ ನಾನೀಗ ಸರಿ ಇದ್ದೇನೆ, ಈ ತಗೊಂಡ್ರೆ ಕಿಡ್ನಿ ಯಾರಾದರೂ ಬಂದು ಗೆಳೆಯರು ಬಂದು ಹೇಳ್ತಾರೆ ಕಿಡ್ನಿ ಹಾಳಾಗ್ತದೆ ಮಾತ್ರೆ ತಗೊಳ್ಬೇಡ ಅಂತ.
ಹ್ಞೂ
ಟ್ಯಾಬ್ಲೆಟನ್ನು ನಿಲ್ಲಿಸಿದರೆ ಏನಾದರೂ ಸಮಸ್ಯೆ ಆಗುತ್ತೆ ನಡುವಲ್ಲಿ diabetes ಇದ್ದವರಿಗೆ ನಡುವಲ್ಲಿ?
ಹ್ಞೂ ಇದ್ದವರಿಗೆ ಹಾಂ, ಅಂದರೆ diabetes ಟ್ಯಾಬ್ಲೆಟ್ಸಿಂದಾಗಿ ಕಿಡ್ನಿ ಆ ಥರ ನೀವು ಹಾಗೆ ಹಾಂ ಹಾಂ ಇಲ್ಲ ಇಲ್ಲ, ತುಂಬ ಜನರಿಗೆ ಅದು ತಪ್ಪು ಕಲ್ಪನೆ ಇದೆ, diabetes ಮಾತ್ರೆ ತಗೊಳ್ಳೋದ್ರಿಂದ ಕಿಡ್ನಿ ತೊಂದರೆ ಆಗ್ಬೋದು ಅಂತ.
ಹೌದು ಹೌದು, ಫೇಲ್ ಆಗುತ್ತೆ ಅಂತ ಏನಾದರೂ ಆಗುತ್ತಾ ಅಂತ? ಇಲ್ಲ ಇಲ್ಲ. ಹಾಂ ಹಾಂ ಹ್ಞೂ ಹಾಗೇನೆ.
ಹಾಗೆ ಏನಿಲ್ಲ.
ಹಾಂ ಹಾಂ
ಆದರೆ ಕಿಡ್ನಿ ತೊಂದರೆ ಡಯಾಬಿಟಿಸಿಂದಾಗಿ ಅಥವಾ ಬೇರೆ ಕಾರಣ ಬಿ ಪಿ ಕಾಯಿಲೆಯಿಂದಾಗಿ ಕಿಡ್ನಿ ತೊಂದರೆ ಇದ್ದರೆ ಕೆಲವು diabetes ಔಷಧಿಗಳನ್ನು ಕೊಡುವುದಿಲ್ಲ, ಕೆಲವುದರ ಡೋಸ್ ನಾವು ಕಡಿಮೆ ಮಾಡಬೇಕಾಗ್ತದೆ, ಅಡ್ಜಸ್ಟ್ ಮಾಡಬೇಕು ರೀನಲ್ ಡೋಸಿಂಗ್.
ಹ್ಞೂ ಮಾಡಬೇಕು. ಹಾಂ
ಆದರೆ ಡೆಫಿನೆಟ್ಲಿ ಆ ಮಾತ್ರೆಯಿಂದ ಕಿಡ್ನಿ ಫೇಲ್ ಆಗೋದಿಲ್ಲ.
ಹ್ಞೂ
ಇನ್ಫ್ಯಾಕ್ಟ್ ನಾವು ಮಾತ್ರೆ ಸರಿ ತಗೊಳ್ಳೋದಿದ್ರೆ, ಶುಗರ್ ಯಾವ ಲೆವೆಲಲ್ಲಿ ಇರಬೇಕು ಆ ಲೆವೆಲಲ್ಲಿ ಇಲ್ಲದೇ ಇದ್ದರೆ ತುಂಬ ಸಮಯ ಅದರಿಂದ ಕಿಡ್ನಿ ಫೇಲ್ ಆಗುವ ಚಾನ್ಸಸ್ ಇದೆ.
ಹ್ಞೂ ಹಾಂ ಸರಿ. ಮಾತ್ರೆ ಟ್ಯಾ ಮಾತ್ರೆಯಿಂದ ಆಗೋದಿಲ್ಲ.
ಮಾತ್ರೆಯಿಂದ ಡೆಫಿನೆಟ್ಲಿ ಇಲ್ಲ.
ಹಾಂ, ಅದೊಂದು ಭಯ ಕೆಲವರಿಗೆ ಇದ್ದೇ ಇರುತ್ತೆ.
ಹೌದು ಹೌದು. ಆದರೆ ಕೆಲವು ಸಲ ಕೆಲವು ಮಾತ್ರೆ ಡೋಸ್ ನಾವು ಕಡಿಮೆ ಮಾಡಬೇಕಾಗ್ತದೆ, ಕೆಲವು ಕೊಡಬಾರ್ದು ಕಿಡ್ನಿ ತೊಂದರೆ ಇದ್ದರೆ.
ಹ್ಞೂ ಹ್ಞೂ ಹಾಂ ಹಾಂ ಕಿಡ್ನಿ ತೊಂದರೆ ಇದ್ದವರಿಗೆ.
ಸೊ ಅದು ಅಡ್ಜಸ್ಟ್ ಮಾಡಬೇಕಾಗ್ತದೆ ಹಾಗೆ.
ಹಾಂ ಹಾಂ ಈಗ ರೋಗಿಗೆ ಇನ್ಸುಲಿನ್ ಚಿಕಿತ್ಸೆ ಅಂತ ಹೇಳ್ತೇವೆ ನಾವು, ಇನ್ಸುಲಿನ್ ತಗೊಳ್ತಾ ಇದ್ದಾರೆ ಅಂತ ಕೇಳೋದನ್ನು ನಾವು ಹೇಳೋದನ್ನು ಕೇಳಿದ್ದೇವೆ.
ಹೌದು. ಹ್ಞೂ
ಇನ್ಸುಲಿನ್ ಚಿಕಿತ್ಸೆ ಯಾವಾಗದಿಂದ ಪ್ರಾರಂಭ ಮಾಡಬೇಕಾಗ್ತದೆ ಸಾಮಾನ್ಯವಾಗಿ?
ಅಂದರೆ ಯಾವಾಗ ಶುರು ಮಾಡಬೇಕು ಅಂತ?
ಆ ಯಾವ ಹೌದು, ಯಾವ ಹಂತದಲ್ಲಿ ಅಂತ?
ಹಾಂ ಹ್ಞೂ ಒಳ್ಳೆ ಪ್ರಶ್ನೆ ಆ್ಯಕ್ಚುಲಿ.
ಶುಗರ್ ಅಂದರೆ diabetes ಇದ್ದವರಿಗೆ.
ಈಗ insulin first patient sugar patient ಬಂದಾಗ ಒಂದು ಮುನ್ನೂರು ನಾನ್ನೂರು ಹೀಗೆ ತುಂಬ ಜಾಸ್ತಿ ಶುಗರ್ ಇದ್ದಾಗ ಅಥವಾ ಅವರಿಗೆ ತುಂಬ ತೂಕ ಕಮ್ಮಿ ಆಗಿದೆ, ಈ ಆಸ್ಮೋಟಿಕ್ ಸಿಂಪ್ಟಮ್ಸ್ ಅಂತ ಹೇಳ್ತೇವೆ, ಪದೇ ಪದೇ ಮೂತ್ರ ಹೋಗ್ತಾ ಇದೆ, ಬಾಯಾರಿಕೆ ಆಗ್ತಾ ಇದೆ, ಹೀಗೆ ಇದ್ದಾಗ ನಾವು ಇನ್ಸುಲಿನ್ ಕೊಟ್ಟು ಶುಗರನ್ನು ಕಮ್ಮಿ ಮಾಡಿ ಆಮೇಲೆ ಮಾತ್ರೆಗೆ ಚೇಂಜ್ ಮಾಡಬೇಕು ಅಂತ ಲೆಕ್ಕ.
ಹ್ಞೂ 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 ಹಾಂ ಓಕೆ.
ಆದರೆ ಕೆಲವರು ಹೆದರ್ತಾರೆ, ಅಂದರೆ ಇನ್ಸುಲಿನ್ ತೆಕ್ಕೊಂಡ ಕೂಡಲೇ ಅದು ಹ್ಯಾಬಿಟ್ ಆಗಿ ಬಿಡ್ತದೆ, ಅಭ್ಯಾಸ, ಹಾಗೇನಿಲ್ಲ, ಆದರೆ ಹಾಗೆ ಮಾಡಬೇಕು.
ಹ್ಞೂ ಮಾಡು.
ಇನ್ನೊಂದು
ಅದರ ಮೊದಲು ಒಂದು ಕರೆ ನೋಡೋಣ ಮೇಡಮ್.
ಹಾಂ ಎಸ್
ಹಲೋ, ಹಾಂ ನಮಸ್ಕಾರ.
ಹಲೋ, ಮೊದಲು ನಾವು ಡಾಕ್ಟರ್ ಹತ್ರ ಹೋಗ್ಬೇಕಾದ್ರೆ ಎಲ್ಲ ಪರೀಕ್ಷೆ ಮಾಡ್ತಿದ್ರು, ನಮ್ಮ ಕಣ್ಣು ನೋಡ್ತಿದ್ರು, ಹೌದಾ?
ಹಾಂ
ಮತ್ತೆ ನಾಲಿಗೆ ನೋಡ್ತಿದ್ರು, ಬೆನ್ನಿನ ಮೇಲ್ಗಡೆ, ಮತ್ತೆ ಆ, ನಿಮ್ಮ ಎದೆಯ ಚೆಸ್ಟ್ ಪಕ್ಕ ಎಲ್ಲ ನೋಡ್ಕೊಂಡು ಕಾಲ್ ಗಂಟೆ ಅವನನ್ನು ಡಿಸ್ಕಷನ್ ಮಾಡ್ತಿದ್ರು.
ಹೌದು ಹೌದು. ಹ್ಞೂ ಹ್ಞೂ
ಅದು ಯಾಕೆ ಈಗಿನ ಉದ್ಯೋಗದಲ್ಲಿ ಇಲ್ಲ, ವೈದ್ಯರಲ್ಲಿ ವೃತ್ತಿಯಲ್ಲಿ ಇಲ್ಲ?
ಹ್ಞೂ
ಇನ್ನೊಂದು ಏನಪ್ಪಾ ಅಂದ್ರೆ ನೋಡಿ, ಮೊದಲು ಒಬ್ಬರೇ ಪ್ರತಿಯೊಂದು ದೇಹದ ಶಾರೀ ಶಾರೀರಿಕ ಇದಕ್ಕೆ ಒಬ್ಬರೇ ಡಾಕ್ಟರ್ ಇರ್ತಿದ್ರು.
ಹ್ಞೂ
ಈಗ ಒಂದೊಂದು ಅಂಗಕ್ಕೆ ಒಂದೊಂದು ಕಾಯಿಲೆಗೆ ಒಬ್ಬೊಬ್ಬರೇ, ಅದೇ ಯಾಕೆ ಅಂತ ನಮ್ಮದೊಂದು ಪ್ರಶ್ನೆ.
ಸರಿ, ಒಳ್ಳೆಯ ಪ್ರಶ್ನೆ, ಧನ್ಯವಾದಗಳು ಕರೆ ಮಾಡಿದ್ದಕ್ಕಾಗಿ. ಈಗ ಸಾಮಾನ್ಯವಾಗಿ ಅವರು ಹೇಳಿದ ಪ್ರಕಾರ ಇನ್ಸುಲಿನ್ ಬಗ್ಗೆ ಮತ್ತೆ ಮುಂದುವರಿಸುವ ಮಾತುಕತೆ, ಅವರ ಕರೆಗೆ ಒಂದು ಉತ್ತರ ಕೊಡೋಣ.
ಸರಿ,
ಮೊದಲೆಲ್ಲ ಡಾಕ್ಟ್ರು ಬಂದರೆ, ಕ್ಲಿನಿಕ್ಕಿಗೆ ಬಂದರೆ ಹತ್ತು ಹದಿನೈದು ನಿಮಿಷ, ಅಂದರೆ ಡಾಕ್ಟ್ರು ಅವರ ಸ್ಪರ್ಶದಿಂದಲೇ ಅಥವಾ ಅವರ ಮಾತಿನಿಂದಲೇ ಬಹುತೇಕ ರೋಗಗಳು ಹೋಗ್ತಾ ಇತ್ತು ಅನ್ನೋ ಮಾತಿತ್ತು. ಈಗೆಲ್ಲ ಅಷ್ಟೊತ್ತು ಏನು ಮಾಡೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕೆ ಅನ್ನುವಂಥದ್ದು ಅವ್ರದ್ದೊಂದು ಒಂದು ಪ್ರಶ್ನೆ. ಯಾಕೆ ಅದು ಪ್ರತಿಯೊಬ್ಬ ರೋಗಿಯನ್ನು ಆ ರೀತಿ ಪರೀಕ್ಷೆ ಮಾಡುವ ಅಗತ್ಯತೆಗಳು ಇರುತ್ತಾ? ಹದಿನೈದು ನಿಮಿಷ ಹತ್ತು ನಿಮಿಷ ಪ್ರಶ್ನೆ.
ಬಹಳ ಒಳ್ಳೆ ಪ್ರಶ್ನೆ. ಹಾಗೆ ಅವ್ರಿಗೆ ಅನಿಸೋದು ಸ್ವಾಭಾವಿಕ.
ಹೌದು ಹೌದು.
ಒಂದು ಏನಂದರೆ ಕ್ಲಿನಿಕಲ್ ಎಕ್ಸಾಮಿನೇಷನ್ ಅದು ಬಹಳ ಮುಖ್ಯ.
ಹಾಂ ಹಾಂ
ಈಗ ಕೂಡ ನಾವು ಮಾಡ್ತೇವೆ, ಮಾಡಿದರೆ ಒಳ್ಳೆ ಅಭ್ಯಾಸ.
ಹ್ಞೂ
ಆದರೆ ಕೆಲವು ಸಲ ಅಗತ್ಯ ಇರುವುದಿಲ್ಲ.
ಹಾಂ ಹಾಂ ಹಾಂ
ಈಗ ನಾನು ಎಂಡೋಕ್ರೈನಾಲಜಿಸ್ಟ್, ಸೊ ಥೈರಾಯ್ಡ್ ಥೈರಾಯ್ಡ್ ಕಾಯಿಲೆ ಇದ್ದರೆ ನಾವು ಅದರ ಸಿಂಪ್ಟಮ್ಸ್ ಬಗ್ಗೆ ಕೇಳ್ತೇವೆ, ಅದರಿಂದ ಏನೇನು ತೊಂದರೆ ಆಗ್ಬೋದು ಎಲ್ಲ ಕೇಳ್ತೇವೆ.
ಹ್ಞೂ ಸರಿ. ಹ್ಞೂ
ಆದರೆ ಪೇಷಂಟ್ಸಿಗೆ ಇಲ್ಲಿ ನಾವು ಮುಟ್ಟಿ ನೋಡದಿದ್ರೆ ಸಮಾಧಾನವೇ ಇಲ್ಲ.
ಹಾಂ ಹಾಂ
ಆದರೆ ಇಲ್ಲಿ ಯಾವಾಗಲೂ ಮುಟ್ಟಿ ನೋಡುವ ಅಗತ್ಯವೇ ಇಲ್ಲ, ನಾವು ಹೀಗೆ ನೋಡುವಾಗ ಇಲ್ಲಿ ಸ್ವೆಲ್ಲಿಂಗ್ ಇಲ್ಲದಿದ್ದರೆ.
ಹಾಂ ಹಾಂ ಹಾಂ
ಆದರೆ ಪೇಷಂಟಿನ ಸಮಾಧಾನಕ್ಕೋಸ್ಕರ ಕೆಲವು ಸಲ ನಾವು ಅವರು ಇಲ್ಲಿ ಮುಟ್ಟಿ ನೋಡಿ ಇಲ್ಲಿ ಹೀಗೆ ಉಂಟು ಅಂತ, ಅದು ಒಂದು.
ಹ್ಞೂ
ಇನ್ನೊಂದು ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡೋದು ಒಳ್ಳೆಯದು, ನಾನು ಮಾಡ್ತೇನೆ, ಆದಷ್ಟು ಮಟ್ಟಕ್ಕೆ ಮಾಡ್ತೇನೆ.
ಹ್ಞೂ
ಆದರೆ ಈಗ ಕೆಲವೆಲ್ಲ ಮೊದಲು ಟೆಸ್ಟ್ಸ್ ಇಲ್ಲದಿದ್ದದ್ದು ಈಗ ಬಂದಿದೆ.
ಬಂದಿದೆ ಬಂದಿದೆ.
ಹಾಗಾಗಿ ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡಿದ್ರೂ ಕೂಡ, ಕಂಡು ಹುಡುಕಿದ್ರೂ ಕೂಡ ಕನ್ಫರ್ಮ್ ಮಾಡಲಿಕ್ಕೆ ಟೆಸ್ಟ್ ಇದೆ.
ಹ್ಞೂ ಹಾಂ ಹಾಂ
ಹಾಗಾಗಿ ಬ್ರೀಫಾಗಿ ನಾವು ಪರೀಕ್ಷೆ ಮಾಡಿ ನಾವು ಟೆಸ್ಟಲ್ಲಿ ಕನ್ಫರ್ಮ್ ಮಾಡ್ಬೋದು. ಮೊದಲು ನಾವು ಬರೇ ಕ್ಲಿನಿಕಲ್ ಎಕ್ಸಾಮಿನೇಷನ್ ಮೇಲೆ ಡಿಪೆಂಡ್ ಆಗಬೇಕಾಗ್ತಿತ್ತು.
ಹೌದು ಹೌದು ಹೌದು.
ಈಗ ಕೆಲವು ಟೆಸ್ಟ್ ಇದೆ, ಕೆಲವು ಸ್ಕ್ಯಾನಿಂಗ್ಸ್ ಇದೆ, ಹಾಗೆ.
ಹ್ಞೂ ಲ್ಯಾಬ್ ಟೆಸ್ಟ್ಗಳೆಲ್ಲ ಇದೆ, ಆದ ಕಾರಣ.
ಆದರೆ ಇದೆ ಇದೆ ಈಗ ನಾವು ರಕ್ತ ಕಮ್ಮಿ ಇದೆ ಅಂತ ಕಣ್ಣಲ್ಲಿ ನೋಡೋದು, ಬಾಯಲ್ಲಿ ನೋಡೋದು, ಆದರೆ ಟೆಸ್ಟಲ್ಲೂ ಗೊತ್ತಾಗ್ತದೆ.
ಹಾಂ ಹಾಂ ಹ್ಞೂ
ಆದರೆ ಡೆಫಿನೆಟ್ಲಿ ನಾವು ಕ್ಲಿನಿಕಲ್ ಎಕ್ಸಾಮಿನೇಷನ್ ಮಾಡೋದು ಬಹಳ ಮುಖ್ಯ ಮುಖ್ಯ ಡೆಫಿನೆಟ್ಲಿ ಮುಖ್ಯ.
ಮುಖ್ಯ ಮುಖ್ಯ ಕ್ಲಿನಿಕಲ್ ಎಕ್ಸಾಮ್
ಪೇಷಂಟ್ ಇದು ಹಿಸ್ಟ್ರಿ ಕೇಳೋದು, ಅಂದರೆ ಏನೇನು ಸಿಂಪ್ಟಮ್ಸ್ ಇದೆ ಹೇಳೋದು ಬಹಳ ಮುಖ್ಯ.
ಭಾಳ ಮುಖ್ಯ.
ಸೊ ಅದು ನಾವು ಜನರಲೈಸ್ ಮಾಡ್ಲಿಕ್ಕೆ ಆಗೋದಿಲ್ಲ.
ಈಗ ಆಗೋದಿಲ್ಲ. ಹೌದು ಹೌದು.
ಈಗ
ನಾನು ಎಲ್ಲ ವೈದ್ಯರ ಪರವಾಗಿ ಮಾತಾಡಲಿಕ್ಕೂ ಆಗೋದಿಲ್ಲ.
ಆಗೋದು ಈಗ ಇನ್ಸುಲಿನ್ ಬಗ್ಗೆ ನೀವು ಹೇಳಿದರೆ ಮುನ್ನೂರರ ಮೇಲೆ ಇದ್ದರೆ ಇನ್ಸುಲಿನ್ ತಗೋಬೇಕು ಅಂತ. ಅಂದರೆ ಅವರಿಗೆ ಹೇಗೆ ಗೊತ್ತಾಗುತ್ತೆ ಅವರಿಗೆ ನಾವು ಇನ್ಸುಲಿನ್ ತಗೊಳ್ಬೇಕು ಎನ್ನುವಂತಹದ್ದು?
ಹಾಂ, ಸೊ ಇನ್ಸುಲಿನ್ ಈಗ ಒಂದು ಮುನ್ನೂರ ಮೇಲೆ ಇದ್ದರೆ ಅದು ನಾವು ಪೇಷಂಟನ್ನು ನೋಡಿ ಅಗತ್ಯ ಇದ್ದರೆ, ಈಗ ಮೂರು ತಿಂಗಳ ಆ್ಯಾವ್ರೇಜ್ ಶುಗರ್ ಟೆಸ್ಟ್ ಇದೆ ಎಚ್ ಬಿ ಒನ್ ಸಿ, ಅದು ಹತ್ತರ ಮೇಲಿದ್ದರೆ ನಾವು ಇನ್ಸುಲಿನ್ ಶುರು ಮಾಡಿ ಕಡಿಮೆ ಮಾಡಿ ಮತ್ತೆ ಮಾತ್ರೆಗೆ.
ಹ್ಞೂ, ಹೌದು.
ಆದರೆ ಕೆಲವರು ತುಂಬ ಹೆದರ್ತಾರೆ, ಅದು ಬೇಡ ಅಂತ ಹೇಳ್ತಾರೆ, ಆಗ ಮಾತ್ರೆ ಕೊಡಬೇಕಾಗ್ತದೆ.
ಹ್ಞೂ
ಆದರೆ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಇನ್ಸುಲಿನ್ ತಯಾರು ಮಾಡುವ ಸೆಲ್ಸ್ ಪ್ಯಾಂಕ್ರಿಯಾಸಲ್ಲಿ ಇನ್ನೂ ಸಹ ಇರುವಾಗ ಮಾತ್ರೆ ಕೆಲಸ ಮಾಡ್ತದೆ.
ಹ್ಞೂ
ಯಾಕಂದರೆ ಕೆಲವು ಮಾತ್ರೆಗಳು ಪ್ಯಾಂಕ್ರಿಯಾಸ್ ಒಳಗೆ ಹೋಗಿ ಇನ್ಸುಲಿನನ್ನು ಆಚೆ ತಳ್ತದೆ, ರಿಲೀಸ್ ಮಾಡ್ತದೆ.
ಸರಿ. ಹ್ಞೂ ಹ್ಞೂ
ಸೊ ಆಗ ಮಾತ್ರೆ ಕೆಲಸ ಮಾಡ್ತದೆ. ಆದರೆ ಅಡ್ವಾನ್ಸ್ಡ್ ಕಾಯಿಲೆ ಇದ್ದಾಗ, ಇನ್ಸುಲಿನ್ ತಯಾರು ಮಾಡುವ ಸೆಲ್ಸ್ ಖಾಲಿ ಆದಾಗ, ಇನ್ಸುಲಿನ್ನೇ ಶರೀರದಲ್ಲಿ ತಯಾರಾಗದೇ ಇದ್ದಾಗ ಹೊರಗಿನಿಂದ ನಾವು ಇನ್ಸುಲಿನ್ ಕೊಡಬೇಕಾಗ್ತದೆ.
ಕೊಡಬೇಕಾಗ್ತದೆ.
ಹಾಗೆ ಅಂದರೆ ಟೈಪ್ ಒನ್ diabetes ನಾನು ಮಕ್ಕಳಲ್ಲಿ ಬರುವಂಥದ್ದು ಅಂತ ಹೇಳ್ತಾ ಇದ್ದಲ್ಲ, ಅದರಲ್ಲಿ ನಾವು ಮಾತ್ರೆ ಕೊಡಲಿಕ್ಕಾಗೋದಿಲ್ಲ, ನಾವು ಇನ್ಸುಲಿನ್ನೇ ಕೊಡಬೇಕು.
ಹ್ಞೂ
ಯಾಕಂದರೆ ಅವರಿಗೆ ಮಾತ್ರೆ ಕೆಲಸವೇ ಮಾಡೋದಿಲ್ಲ, ಪ್ಯಾಂಕ್ರಿಯಾಸಲ್ಲಿ ಇನ್ಸುಲಿನ್ ತಯಾರೇ ಆಗೋದಿಲ್ಲ.
ಮಾಡೋದಿಲ್ಲ, ಹೌದು.
ಸೊ ಇನ್ಸುಲಿನ್ ಕೊಡದಿದ್ದರೆ ಪ್ರಾಣಕ್ಕೆ ಅಪಾಯ ಇದೆ.
ಹಾಂ ಹಾಂ.
ಎರಡು ಮೂರು ದಿನ ಕೊಡದಿದ್ದರೆ ಸೀರಿಯಸ್ ಕಾಂಪ್ಲಿಕೇಶನ್, ಡಯಾಬಿಟಿಕ್ ಕೀಟೋಎಸಿಡೋಸಿಸ್ ಅಂತ ಆಗುವ ಚಾನ್ಸ್ ಇದೆ. ಹಾಗೆ ಟೈಪ್ ಟು ದೊಡ್ಡವರಲ್ಲಿ ಬರುವುದು ಬರುವಂಥದ್ದು ಅದು ಸಹ ವಯಸ್ಸಾದಾಗೆ ತುಂಬ ವರ್ಷ, ಹದಿನೈದು ವರ್ಷ ಇಪ್ಪತ್ತು ವರ್ಷ ಆದಮೇಲೆ ಇನ್ಸುಲಿನ್ ಬೇಕೇ ಆಗ್ತದೆ.
ಹ್ಞೂ ಹ್ಞೂ.
ಹಾಗೆ ಆದರೆ
ಅಂದರೆ ಇನ್ಸುಲಿನ್ ಒಂದು ಅಭ್ಯಾಸವಾಗಿ ಅವರಿಗೆ ಆಮೇಲೆ ರೂಪುಗೊಳ್ತದ ಅಂತ ಪ್ರಶ್ನೆ ಬರುತ್ತೆ ಈಗ.
ಹ್ಞೂ ಅಂತ ಹಾಗೆ ಆ್ಯಕ್ಚುಲಿ ಹಾಗೆ ಇಲ್ಲ, ಅದು ತಪ್ಪು ಕಲ್ಪನೆ.
ಹೌದು. ಹ್ಞೂ,
ಎಡಿಕ್ಟ್ ಆಗಿ ಬಿಡ್ತದೆ, ಹ್ಯಾಬಿಟ್ ಆಗಿ ಬಿಡ್ತದ ಅಂತ ಅದು ತುಂಬ ಜನಕ್ಕೆ ಹೆದರಿಕೆ ಇದೆ. ಹಾಗೆ ಇಲ್ಲ.
ಹೌದು ಹೌದು. ಹಾಂ.
ಆ್ಯಕ್ಚುಲಿ ಆ ಹೆದರಿಕೆಯಿಂದಾಗಿ ಅದನ್ನು ಇನ್ಸುಲಿನನ್ನು ತೆಕ್ಕೊಳ್ಳೋದನ್ನು ಲೇಟ್ ಮಾಡ್ತಾ ಹೋಗ್ತಾರೆ, ಮುಂದೆ ತಳ್ತಾರೆ.
ಹ್ಞೂ
ಆದರೆ ಈಗ ನಾವು ಇನ್ನೂರೈವತ್ತು ಒಂದು ಬಾರ್ಡರ್ ಲೈನ್ ಡೈ ರೇಂಜಲ್ಲಿ ಇಟ್ಟು ಯಾವ ಪ್ರಯೋಜನವೂ ಇಲ್ಲ.
ಹ್ಞೂ.
ನಾನ್ನೂರಿಲ್ಲ ಇನ್ನೂರಾದರೂ ಇದೆ ಅಂತ. ಆದರೆ ಅಷ್ಟು ಇನ್ನೂರಕ್ಕೂ ನಾನ್ನೂರಕ್ಕೂ ಆ ಕಾಂಪ್ಲಿಕೇಶನ್ ದೃಷ್ಟಿಯಿಂದ ಯಾವ ವ್ಯತ್ಯಾಸವೂ ಇಲ್ಲ.
ಹಾಂ ಹಾಂ ಹಾಂ.
ಕಂಟ್ರೋಲ್ ಇದ್ದರೆ ಒಂದು ರೇಂಜ್ ಒಳಗೆ ಇರಬೇಕು.
ಸರಿ.
ಹಾಗಾಗಿ ಆ ರೇಂಜ್ ಒಳಗೆ ಇಡಲಿಕ್ಕೆ ಇನ್ಸುಲಿನ್ ಅಗತ್ಯ ಇದ್ದರೆ ಈಗ ಇನ್ಸುಲಿನ್ ತಗೊಳ್ಳೋದನ್ನು ಮುಂದೆ ಹಾಕಿ ಯಾವ ಪ್ರಯೋಜನವೂ ಇಲ್ಲ, ಇನ್ನೂ ಹಾಳು ಆ್ಯಕ್ಚುಲಿ.
ಇದ್ದಿದ್ದರೆ ಇಲ್ಲ. ಹಾಂ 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 ಹಾಂ.
ಹಾಗಾಗಿ ಯಾವಾಗ ಅಗತ್ಯ ಇದೆ, ಮಾತ್ರೆಯಲ್ಲಿ ಕಂಟ್ರೋಲ್ ಬರ್ತಾ ಇಲ್ಲ, ಇನ್ಸುಲಿನ್ ಅಗತ್ಯ ಇದೆ, ಆಗ ತಕ್ಕೊಳ್ಳೋದು ಬಹಳ ಮುಖ್ಯ.
ಈಗ ನಮ್ಮ ರಕ್ತದಲ್ಲಿ ಗ್ಲೂಕೋಸ್ ಮಟ್ಟವನ್ನು ಎಷ್ಟು ಬಾರಿ ನಾವು ವರ್ಷಕ್ಕೊಮ್ಮೆ ಪರಿಶೀಲಿಸಬೇಕು? ಜೊತೆಗೆ ಈ ಯೂರಿನ್ ಟೆಸ್ಟನ್ನು ಮಾಡ್ತಾರೆ, ಮೂತ್ರದ ಗ್ಲೂಕೋಸ್ ಮಟ್ಟವನ್ನು ಸಹ, ಅದನ್ನು ಯಾವಾಗ ಎಷ್ಟು ಬಾರಿ ಪರಿಶೀಲಿಸಬೇಕು?
ಹೌದು
ಅದಕ್ಕೆ ಏನಾದರೂ ಮಾನದಂಡ ಇದೆಯಾ?
ಹೌದು ಹೌದು. ಈಗ diabetes ಇರುವವರಿಗೆ ಒಂದು ಅಟ್ ಕನಿಷ್ಠವಾಗಿ ಮೂರು ತಿಂಗಳಿಗೊಮ್ಮೆ ಮಾಡಲೇಬೇಕು.
ಹ್ಞೂ ಹ್ಞೂ
ಈಗ ಕೆಲವರು ಆರು ತಿಂಗಳು ವರ್ಷಕ್ಕೊಮ್ಮೆ ಮಾಡ್ತಾರೆ. diabetes ಇದ್ದವರಿಗೆ ಮೂರು ತಿಂಗಳಿಗೆ ಮಿನಿಮಮ್.
ಹ್ಞೂ.
ಆದರೆ ಈಗ ತುಂಬ ಜಾಸ್ತಿ ಇದ್ದರೆ ನಾವು ಒಂದೇ ವಾರದಲ್ಲಿ ಬನ್ನಿ ಅಂತ ಹೇಳ್ತೇವೆ.
ಸರಿ.
ಈಗ ಐನೂರು ಶುಗರ್ ಇದ್ದರೆ, ಸ್ವಲ್ಪ ಕಂಟ್ರೋಲಲ್ಲಿದ್ದರೆ ಒಂದು ಎರಡು ವಾರ, ಆಗ ಸಹ ಕಂಟ್ರೋಲ್ ಇತ್ತು ಅಂದರೆ ಒಂದು ಒಂದು ತಿಂಗಳಾದ ಮೇಲೆ ಬನ್ನಿ ಅಂತ.
ಹ್ಞೂ ಹ್ಞೂ.
ಆದರೆ ಅಟ್ಲೀಸ್ಟ್ ಮೂರು ತಿಂಗಳಿಗೊಮ್ಮೆ ಚೆಕ್ ಮಾಡಲೇಬೇಕು.
ಬೇಕಾಗ್ತದೆ.
ಅದು ಇನ್ನೊಂದು ಟೆಸ್ಟ್ ಆವ್ರೇಜ್ ಶುಗರ್ ಟೆಸ್ಟ್ ಅಂತ ಇದೆ, H B A one C.
ಹ್ಞೂ
ಅದು ಸಹ ನಾವು ಎರಡರಿಂದ ಮೂರು ತಿಂಗಳಿಗೊಮ್ಮೆ ಚೆಕ್ ಮಾಡಿ ನೋಡ್ಬೇಕು. ಅಂದರೆ ಇಡೀ ಎರಡು ಮೂರು ತಿಂಗಳಲ್ಲಿ ಶುಗರ್ ಆ್ಯಾವ್ರೇಜ್ ಹೇಗಿತ್ತು ಅಂತ ನೋಡಲಿಕ್ಕೆ, ಆ ರೇಂಜಲ್ಲಿ ಇದೆಯಾ, ಮಾತ್ರೆ ಜಾಸ್ತಿ ಮಾಡಬೇಕಾ ಕಡಿಮೆ ಮಾಡಬೇಕಾ ಅಂತ ನೋಡಲಿಕ್ಕೆ ಇಂಪಾರ್ಟೆಂಟ್ ಅದು.
ಸರಿ. ಹ್ಞೂ ಹ್ಞೂ ಮಾಡಬೇಕಂತ. ಈ ಗ್ಲೂಕೋಸ್ ಮಟ್ಟದ ಬಗ್ಗೆ ಸ್ವಲ್ಪ ಕೆಲವರಿಗೆ ಕನ್ಫ್ಯೂಷನ್ ಇದೆ, ಎಷ್ಟಿದೆ, ನನಗೆ ಶುಗರ್ ಇದೆ ಅಂತ ಕೆಲವರು ಹೇಳ್ಕೊಳ್ತಾರೆ, ನನಗೆ ಶುಗರ್ ಇಲ್ಲ ಅಂತ ಹೇಳ್ತಾರೆ, ಅದು ಸರಿ ಇಲ್ಲ, ಅದು ಮಾನದಂಡ ಸರಿಯಲ್ಲ, ಅದಲ್ಲ ಇದಲ್ಲ.
ಹೌದು
ವಾಸ್ತವವಾಗಿ ಗ್ಲೂಕೋಸ್ನ ಮಟ್ಟ ಕಡಿಮೆ ಎಷ್ಟು ಮತ್ತು ಹೆಚ್ಚು ಅಂದರೆ ಅವ್ರು ಡಯಾಬಿಟಿಕ್ ಏನೋ ಎಂದು ಕರಿಬೇಕಾದ್ರೆ ಒಬ್ಬ ಪೇಷಂಟನ್ನು ಅವನ ಗ್ಲೂಕೋಸ್ನ ಇದು ಶುಗರ್ ಮಟ್ಟ ಎಷ್ಟಿರಬೇಕು?
ಹೌದು ಹೌದು ಹೌದು. ಸೊ ಖಾಲಿ ಹೊಟ್ಟೆ, ಈಗ ಶುಗರ್ ಕಾಯಿಲೆ ಇದೆ ಅಂತ ಗೊತ್ತಾಗಲಿಕ್ಕೆ, ಡಯಾಗ್ನೋಸ್ ಮಾಡಲಿಕ್ಕೆ ಖಾಲಿ ಹೊಟ್ಟೆಯಲ್ಲಿ ಶುಗರ್ ಈಗ ನೂರರಿಂದ ನೂರಿಪ್ಪತ್ತೈದು ಅಂದರೆ ಪ್ರೀ diabetes, ತೊಂಬತ್ತೊಂಬತ್ತರಿಂದ ಕಡಿಮೆ ಇದ್ದರೆ ನಾರ್ಮಲ್, ನೂರ ಇಪ್ಪತ್ತ ಆರು ಅಥವಾ ಅದರ ಮೇಲೆ ಇದ್ದರೆ ಶುಗರ್ ಅಂತ ಹೇಳೋದು ನಾವು.
ಹ್ಞೂ ಸರಿ. ಹ್ಞೂ
ಇದು ಖಾಲಿ ಹೊಟ್ಟೆಯಲ್ಲಿ ಬೆಳಿಗ್ಗೆ ಒಂದು ಎಂಟರಿಂದ ಹತ್ತು ಗಂಟೆ ಖಾಲಿ ಹೊಟ್ಟೆಯಲ್ಲಿದ್ದು ಬೆಳಿಗ್ಗೆ ಚೆಕ್ ಮಾಡಿದರೆ ಅದು.
ನೂರ ಇಪ್ಪತ್ತಾರು ಮೇಲೆ ಖಾಲಿ ಹೊಟ್ಟೆ ಬೆಳಿಗ್ಗೆ
ಇನ್ನೊಂದು ಏನಂದರೆ, ಈಗ ನಾವೊಂದು ಎಪ್ಪತ್ತೈದು ಗ್ರಾಮ್ ಗ್ಲೂಕೋಸ್ ಕೊಟ್ಟು, ನೀರಲ್ಲಿ ಹಾಕಿ ಗ್ಲೂಕೋಸ್ ಕರಗಿಸಿ ಕೊಟ್ಟು ಎರಡು ಗಂಟೆ ನಂತರ ಚೆಕ್ ಮಾಡಿ ನೋಡಿದರೆ ಇನ್ನೂರರ ಮೇಲೆ ಇದ್ದರೆ ಶುಗರ್ ಕಾಯಿಲೆ ಅಂತ ಲೆಕ್ಕ.
ಹ್ಞೂ ಹ್ಞೂ ಹಾಂ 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 ಹಾಂ
ನೂರ ನಲವತ್ತರಿಂದ ನೂರ ತೊಂಬತ್ತೊಂಬತ್ತರ ಒಳಗೆ ಇದ್ದರೆ ಪ್ರೀ diabetes ಹಾಗೆ.
ಓಹೋ ಹೋ
ಸೊ ಇದು ಎರಡು ಟೆಸ್ಟ್. ಇನ್ನೊಂದು H B A one C ಅಂತ ಇದೆ, ಆ್ಯಾವ್ರೇಜ್ ಶುಗರ್, ಅದು ಆರು ಪಾಯಿಂಟ್ ಐದು ಪರ್ಸೆಂಟಿಂದ ಜಾಸ್ತಿ ಇದ್ದರೆ, ಸಿಕ್ಸ್ ಪಾಯಿಂಟ್ ಫೈವಿಂದ ಜಾಸ್ತಿ ಇದ್ದರೆ ಶುಗರ್ ಅಂತ ಲೆಕ್ಕ.
ಜಾಸ್ತಿ ಇದ್ದರೆ ಹಾಂ ಹಾಂ ಹಾಂ
ಸೊ ಈಗ ಹೇಗೆ ಅಂದರೆ ನಾರ್ಮಲ್, ಪ್ರೀ diabetes, diabetes ಅಂತ ಆ ಥರ ಇದೆ. ಆ ಪ್ರೀ diabetes ರೇಂಜಲ್ಲಿ ಇದ್ದಾಗ ನಾವು ಯಾವಾಗಲೂ ಮಾತ್ರೆ ಕೊಡೋದಿಲ್ಲ, ನಾವು ಲೈಫ್ ಸ್ಟೈಲ್ ಚೇಂಜ್ ಮಾಡಬೇಕು, ಸಕ್ಕರೆ ಬೆಲ್ಲ ಎಲ್ಲ ಅವಾಯ್ಡ್ ಮಾಡಿ, ಸ್ವೀಟ್ಸ್ ತಿನ್ನಬೇಡಿ ಹೀಗೆ ಹೇಳೋದು, ವ್ಯಾಯಾಮ ಮಾಡಿ, ಜಾಸ್ತಿ ತೂಕ ಜಾಸ್ತಿ ಇದ್ದರೆ ಕಡಿಮೆ ಮಾಡಿ ಹೀಗೆ ಹೇಳ್ತೇವೆ.
ಹ್ಞೂ ಹ್ಞೂ ಹ್ಞೂ
ಮತ್ತು urine sugar urine sugar test ಮಾಡುವ ಅಗತ್ಯ ಇಲ್ಲ.
ಹಾಂ ಹಾಂ
ಮೊದಲಿನ ಕಾಲದಲ್ಲಿ ಬ್ಲಡ್ ಗ್ಲೂಕೋಸ್ ಬದಲು ಯೂರಿನಲ್ಲಿ ಚೆಕ್ ಮಾಡ್ತಾಯಿದ್ರು, ಆದರೆ ಈಗ ಅಗತ್ಯ ಇಲ್ಲ.
ಚೆಕ್ ಮಾಡಿ. ಸರಿ.
ಅಂದರೆ ಒಂದು ಮಟ್ಟದಿಂದ ಜಾಸ್ತಿ ಬ್ಲಡ್ಡಲ್ಲಿ ಶುಗರ್ ಹೋದಾಗ ಯೂರಿನಲ್ಲಿ ಬರ್ತದೆ, ಅದರಿಂದ ನಮಗೆ ಎಕ್ಸ್ಟ್ರಾ ಇನ್ಫಾರ್ಮೇಷನ್ ಯಾವಾಗಲೂ ಸಿಗುವುದಿಲ್ಲ ಸಕ್ಕರೆ ಕಾಯಿಲೆ ದೃಷ್ಟಿಯಿಂದ.
ಹಾಂ ಹಾಂ ಸಿಗುತ್ತೆ. ಹಾಂ ಸರಿ. ಈಗ ಹೊಸ ಹೊಸ ಟೆಕ್ನಾಲಜಿ ಬಂದಿದೆ, ಭಾಳಷ್ಟು ಸಂಶೋಧನೆಗಳೆಲ್ಲ ನಡೀತಾ ಇದೆ. ಈ diabetes ಸಂಬಂಧಪಟ್ಟ ಹಾಗೆ ಯಾವುದು ಹೊಸ ಔಷಧಿಗಳು ಯಾವುದು ಬಂದಿದೆ ಅಥವಾ ಹೊಸ ಅಂದರೆ ಚಿಕಿತ್ಸೆಗಳು ಯಾವುದು ಬಂದಿದೆ ಅಂತ?
ಹೌದು, ಈಗ ಒಂದು ಥರದ ಈಗ ಜಿ ಎಲ್ ಪಿ ಒನ್ ಮತ್ತು G L P G I P analogues ಅಂತ ಇದೆ, ನಾವು ಈಗ ತುಂಬ ನೋಡ್ತಾ ಇದ್ದೇವೆ ಅದನ್ನು.
ಹ್ಞೂ
ಅದು ಮಾತ್ರೆಯಲ್ಲಿ ಇದೆ ಮತ್ತು ಇಂಜೆಕ್ಷನ್ ರೂಪದಲ್ಲಿ ಇದೆ. ಅದರಿಂದ ಇದು ಸ್ವಲ್ಪ ಈಗ ಹೊಸತಾಗಿ ನಾವು ನೋಡ್ತಾ ಇದ್ದೇವೆ. ಇದರಿಂದ ಏನಂದರೆ ಇನ್ಸುಲಿನ್ ತಯಾರು ಮಾಡುವ ಸೆಲ್ಸನ್ನು ಅದು ಪ್ರಿಸರ್ವ್ ಮಾಡ್ತದೆ ಅಂತ ಹೇಳ್ತಾರೆ.
ಹ್ಞೂ
ಅಂದರೆ ಸ್ವಲ್ಪ ಬೇ ಇನ್ಸುಲಿನ್ ಸ್ಟಾರ್ಟ್ ಮಾಡುವ ಮುಂಚೆ ಇದನ್ನು ಕೊಟ್ಟರೆ ಸ್ವಲ್ಪ ಜಾಸ್ತಿ ಸಮಯ ಅದನ್ನು ಪ್ರಿಸರ್ವ್ ಮಾಡ್ತದೆ ಅಂತ ಹೇಳ್ತಾರೆ.
ಒಂದು ಕರೆ ನೋಡೋಣ.